ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರನೇ ಇರುವಂತಹ ಮಂಡಳಿ ಅಥವಾ ಸಂಸ್ಥೆ ಅಂದರೆ ಅದು KMF, ಅಂದರೆ ನಂದಿನಿ. ಇತ್ತೀಚೆಗೆ KMF ಹಾಲಿನ ದರವನ್ನು ಪ್ರತಿ ಲೀಟ್ರಿಗೆ 2 ರೂಪಾಯಿ ಹೆಚ್ಚಳವನ್ನು ಮಾಡ್ತು. ಸ್ವತಃ ಈ ವಿಚಾರವನ್ನು KMFನ ಅಧ್ಯಕ್ಷರಾಗಿರುವಂತಹ ಭೀಮಾ ನಾಯಕ್ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಸುಮಾರು ಒಂದು ದಿನಕ್ಕೆ 98,17,000 ಲೀಟ್ರು ಹಾಲು ಸಂಗ್ರಹ ಆಗ್ತಾಯಿದೆ ನಮ್ಮಲ್ಲಿ ಅನ್ನುವಂಥದ್ದನ್ನು ಹೇಳಿದರು. ಜೊತೆಗೆ 98 ಲಕ್ಷ ಏನಿದೆ ಅದನ್ನು ನಾವು 1 ಕೋಟಿಗೂ ಕೂಡ ರೀಚ್ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ ಅಂಥೇಳಿ ಸುಮಾರು ರಾಜ್ಯದಲ್ಲಿ 27 ಲಕ್ಷ ರೈತರು KMFಗೆ ಹಾಲನ್ನು ಹಾಕುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಸರ್ಕಾರ ಹೇಳ್ತಾ ಇರುವಂಥದ್ದು ರೈತರಿಂದ ನಮಗೆ ಬೇಡಿಕೆ ಅಥವಾ ಮನವಿ ಒತ್ತಾಯ ಬಂದಿತ್ತು ಹಾಲಿನ ದರವನ್ನು ಹೆಚ್ಚಳ ಮಾಡಿ ಅಂಥೇಳಿ, ಹಾಗಾಗಿ ನಾವು ಹಾಲಿನ ದರವನ್ನು ಹೆಚ್ಚಳ ಮಾಡಿದ್ದೀವಿ ಅನ್ನುವಂಥ ಒಂದು ಸಮಜಾಯಿಷಿಯನ್ನು ರಾಜ್ಯ ಸರ್ಕಾರ ಕೊಡುವಂಥ ಕೆಲಸವನ್ನು ಮಾಡ್ತು. ಜೊತೆಗೆ ಹಾಲಿನ ದರವನ್ನು ಹೆಚ್ಚಳ ಮಾಡಿದ್ದಲ್ಲದೆ ಪ್ರತಿ 1 ಲೀಟ್ರ್ ಆಗಿರ್ಬೋದು, ಜೊತೆಗೆ ಅರ್ಧ ಲೀಟ್ರಿಗೆ 50 ml extra ಹಾಲು ಅದರಲ್ಲಿ ಇರುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ KMF ಕೊಡುವಂಥ ಕೆಲಸವನ್ನು ಮಾಡ್ತು. ಸೊ ನಿನ್ನೆ ಅಂದರೆ ಜೂನ್ 25ನೇ ತಾರೀಕು ಮಾಹಿತಿಯನ್ನು ಕೊಟ್ಟಿದ್ದು KMF. ನಾಳೆಯಿಂದ ಅಂದರೆ ಜೂನ್ 26ನೇ ತಾರೀಕಿಂದ ಹೊಸ ದರ ಅನ್ವಯ ಆಗುತ್ತೆ. ಹಾಗೆಯೇ ಪ್ರತಿ ಅರ್ಧ ಲೀಟ್ರ್ ಹಾಲಿನಲ್ಲಿ 50 ml extra, ಜೊತೆಗೆ 1 ಲೀಟ್ರ್ ಹಾಲಿನಲ್ಲಿ 50 ml extra, ಅಂದರೆ 500 ml ಹಾಲಿನಲ್ಲಿ 550 ml, 1000 ml ಹಾಲಿನಲ್ಲಿ 1050 ml ಹಾಲು ಇರುತ್ತೆ ಅನ್ನುವಂತಹ ಒಂದು ಮಾತನ್ನು ಹೇಳಿತ್ತು. ಅದು ನಾಳೆಯಿಂದನೇ ಈ ಒಂದು ನೂತನ ದರ ಅನ್ವಯ ಆಗುತ್ತೆ ಅಂತ ಹೇಳಿ KMF ಒಂದು ಸ್ಪಷ್ಟನೆಯನ್ನು ಕೊಟ್ಟಿತ್ತು. ಸೊ ಈ ನಿಟ್ಟಿನಲ್ಲಿ ಹಾಲಿನ ದರ ಹೆಚ್ಚಳ ಆಗಿದೆಯಲ್ಲ, ಸೊ ಗ್ರಾಹಕರಿಗೆ ಒಂದು ರೀತಿ ಹೊರೆ ಆಗಿದೆ. ರೈತರಿಂದ ರೈತರ ಏಳಿಗೆಗಾಗಿ ಇರುವಂಥ ಸಂಸ್ಥೆ, ರೈತರಿಗಾಗಿ ನಾವು ಹೆಚ್ಚಳ ಮಾಡಿರುವಂಥ ಹಣವನ್ನು ರೈತರಿಗೆ ಕೊಡ್ತೀವಿ ಅಂತ ಹೇಳಿದ್ದಂತಹ KMF ಎಲ್ಲೋ ಒಂದು ಕಡೆ ರೈತರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇಲ್ಲ ಅನ್ನುವಂತಹ ಒಂದು ಮಾತುಗಳು ರೈತರಿಂದ ಕೇಳಿಬರ್ತಾ ಇದೆ. ಸೊ ರೈತರಿಂದ KMF ಪ್ರತಿ ಲೀಟ್ರಿಗೆ ಹೆಚ್ಚು ಅಂತಂದರೆ 1 ಲೀಟ್ರಿಗೆ 32ರಿಂದ 33 ರೂಪಾಯಿ ಕೊಡುವಂಥ ಕೆಲಸವನ್ನು ಮಾಡುತ್ತೆ. ಆದರೆ KMF ಗ್ರಾಹಕರಿಗೆ ಕೊಡುವಂಥದ್ದು ಎಷ್ಟು ಅಂತಂದರೆ 1 ಲೀಟ್ರಿಗೆ ಕನಿಷ್ಠ 40 ರೂಪಾಯಿ ಆಗಿರ್ಬೋದು, 42 ರೂಪಾಯಿ ಇತ್ತು ಇಷ್ಟು ಇದುವರೆಗೂ. ಕನಿಷ್ಠ ಅಂದರೆ 41 ರೂಪಾಯಿ 1 ಲೀಟ್ರಿಗಿತ್ತು. ಗರಿಷ್ಠ ಅಂತ ಬಂದಾಗ 55 ರೂಪಾಯಿ ಸಂತೃಪ್ತಿ ಹಾಲನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿತ್ತು. ಇದೀಗ 2 ರೂಪಾಯಿ ಜಾಸ್ತಿ ಆಗಿರೋದ್ರಿಂದ 43 ರೂಪಾಯಿಂದ 1 ಲೀಟ್ರ್ ಹಾಲಿಗೆ 57 ರೂಪಾಯಿ ತನಕ ಕೂಡ ಹೆಚ್ಚಳ ಆಗಿದೆ. ಸೊ ಇದು ಬೇರೆ ಹಾಲು ಒಕ್ಕೂಟಗಳಿಗೆ ಹೋಲಿಸಿದರೆ, ಅಂದರೆ ಬೇರೆ ರಾಜ್ಯದ ಹಾಲು ಒಕ್ಕೂಟಗಳಿಗೆ ಹೋಲಿಸಿದರೆ ನಮ್ಮ ರಾಜ್ಯದಲ್ಲಿ ಹಾಲಿನ ದರ ಕಡಿಮೆ ಇದೆ ಅನ್ನುವಂತಹ ಒಂದು ಸಮಜಾಯಿಷಿಯನ್ನೇ KMF ಕೊಡುವಂಥ ಕೆಲಸವನ್ನು ಮಾಡ್ತು. ಸೊ ಈ ನಿಟ್ಟಿನಲ್ಲಿ ಇವತ್ತು ನಿಜವಾಗ್ಲೂ 550 ml, ಅರ್ಧ ಲೀಟ್ರ್ 500 ಇರೋದು 550 ml, 1 litre ಅಂದರೆ 1000 ml ಇರುವಂಥದ್ದು 1050 ml ಹಾಲು ಕೊಡುವಂಥ ಕೆಲಸ ಆಗ್ತಾ ಇದೆಯಾ? ಯಾಕೆಂದರೆ ನಾಳೆಯಿಂದನೇ ಹೊಸ ದರ ಅಂಥೇಳಿ ನಿನ್ನೆ KMFನ ಅಧ್ಯಕ್ಷ ಭೀಮಾ ನಾಯ್ಕ್ ಹೇಳಿದರು. ಇವತ್ತಿಂದ ಆ ಒಂದು ಪ್ರಮಾಣ, ಹಾಲಿನ ಪ್ರಮಾಣ ಇಂಪ್ಲಿಮೆಂಟ್ ಆಗಿದೆಯಾ ಅನ್ನುವಂಥದ್ದನ್ನು ನೋಡುವಂಥ ನಿಟ್ಟಿನಲ್ಲಿ ಇವತ್ತು ಹಾಲನ್ನು ಖರೀದಿ ಮಾಡುವಂಥ ಕೆಲಸವನ್ನು ಮಾಡ್ತು. ಅಂದರೆ ಇವತ್ತು ಟೋನ್ಡ್ ಹಾಲನ್ನು ಖರೀದಿ ಮಾಡುವಂಥ ಕೆಲಸವನ್ನು ಮಾಡಿದಾಗ, ಅಂದರೆ 1.5 ಲೀಟ್ರ್ ಹಾಲನ್ನು ನಾವು ಬ್ಲೂ ಕಲರ್ ಅಂತ ಏನು ಕರಿತೀವಿ, ಟೋನ್ಡ್ ಹಾಲು, ಅದನ್ನು 1.5 ಲೀಟ್ರ್ ಹಾಲನ್ನು ಇವತ್ತು ಪರ್ಚೇಸನ್ನು ಮಾಡಿದ್ವಿ. ಆದರೆ ಅದನ್ನು ಸ್ವತಃ KMF ಆ ಒಂದು ಪ್ಯಾಕೆಟ್ ಮೇಲೆ ಮೆನ್ಷನನ್ನು ಮಾಡಿದೆ, 1 ಲೀಟ್ರ್ ಅಂದರೆ 1000 ml ಮಾತ್ರ, 1 ಲೀಟ್ರದ್ದು, ಅರ್ಧ ಲೀಟ್ರದ್ದು ಕೇವಲ 500 ml ಅಂತ ಹೇಳಿ. KMF ಏನು ಹೇಳಿತ್ತು, ನಾಳೆಯಿಂದನೇ 50 ml extra ಇರುತ್ತೆ, ಜೊತೆಗೆ ಅರ್ಧ ಲೀಟ್ರಿಗೆ 2 ರೂಪಾಯಿ 10 ಪೈಸೆ, 50 mlಗೆ 2 ರೂಪಾಯಿ 10 ಪೈಸೆ ಆಗುತ್ತೆ. ನಾವು 10 ಪೈಸವನ್ನು KMF ನಮ್ಮ ಬೊಕ್ಕಸದಿಂದನೇ ಕೊಡುವಂಥ ಕೆಲಸ ಮಾಡ್ತೀವಿ. ಹಾಗಾಗಿ ಗ್ರಾಹಕರಿಗೆ ಕೇವಲ 2 ರೂಪಾಯಿ. ಹಾಗೆಯೇ 1 ಲೀಟ್ರು ಅಂತ ಬಂದಾಗ 42 ರೂಪಾಯಿ ಇರೋದನ್ನು 44 ರೂಪಾಯಿಗೆ, ಅದು 1000 ml 1050 mlಗೆ ಕೊಡುವಂಥ ಕೆಲಸ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಆದರೆ ನಿಜವಾಗ್ಲೂ KMF ಗ್ರಾಹಕರಿಂದ ಹಗಲು ದರೋಡೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಯಾಕೆಂತಂದರೆ 550 ml ಇರಬೇಕಾದಂಥ ಜಾಗದಲ್ಲಿ ಕೇವಲ 500 ml ಇದೆ. ಹಾಗೆಯೇ 1000 ml 1050 ml ಇರಬೇಕಾದಂಥ ಜಾಗದಲ್ಲಿ 1000 ml ಅನ್ನು ಕೊಡುವಂಥ ಕೆಲಸ ಮಾಡ್ತಾ ಇದೆ. ಅದು ಕೂಡ ಹೊಸ ದರವನ್ನು ಗ್ರಾಹಕರಿಂದ ಪಡೆಯುವಂಥ ಕೆಲಸವನ್ನು ಮಾಡ್ತಾ ಇದೆ. ಅಂದರೆ ಇಲ್ಲಿ ತರಾತುರಿಯಲ್ಲಿ ಹಾಲಿನ ದರವನ್ನು ಹೆಚ್ಚಳವನ್ನು ಮಾಡಿ ಎಲ್ಲೋ ಒಂದು ಕಡೆ 5 ಗ್ಯಾರಂಟಿಗಳನ್ನು ಪೂರೈಕೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದಕ್ಕೆ ಬೇಕಾದಂತಹ ಆರ್ಥಿಕತೆಯನ್ನು ಈ ಮೂಲಕ, ಅಂದರೆ ಹಾಲಿನ ದರವನ್ನು ಹೆಚ್ಚಳ ಮಾಡುವುದರ ಮೂಲಕ ಗ್ರಾಹಕರಿಂದ ತನ್ನ ಬೊಕ್ಕಸವನ್ನು ತುಂಬಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆಯಾ ಅನ್ನುವಂತಹ ಒಂದು ಆರೋಪಗಳು ಗ್ರಾಹಕರಿಂದ ಕೇಳಿಬರ್ತಾ ಇದೆ. ನೀವು 50 ml ಜಾಸ್ತಿ ಕೊಡ್ತೀವಿ ಅಂತ ಹೇಳಿದ್ರಿ, ಆದರೆ ಹೊಸ ಪ್ಯಾಕೆಟನ್ನು ನೀವು ಮಾರುಕಟ್ಟೆಗೆ ಬಂದ ಮೇಲೆ ಹಾಲಿನ ದರವನ್ನು ಹೆಚ್ಚಳ ಮಾಡಬೇಕಾಗಿತ್ತು. ಆದರೆ ಹಳೆಯ ಪ್ಯಾಕೆಟು 500 ml ಜೊತೆಗೆ 1000 ml ನೀವು ಕೊಡ್ತಾ ಇದ್ದೀರಾ. ದರ ಅಂತ ಬಂದಾಗ ನೀವು ಹೊಸ ದರವನ್ನು ನೀವು ಯಾಕೆ ಗ್ರಾಹಕರಿಂದ ತಗೊಳ್ತಾ ಇದ್ದೀರಿ ಅನ್ನುವಂಥ ಒಂದು ಪ್ರಶ್ನೆ ಹಾಲು ಮಾರಾಟ ಮಾಡುವಂಥದ್ದು ನಂದಿನಿ ಬೂತ್ ಯಾರು ಇಟ್ಕೊಂಡಿದ್ದಾರೆ ಅಂಥವರಲ್ಲಿ ಪ್ರಶ್ನೆ ಮಾಡುವಂಥ ಕೆಲಸವನ್ನು ಗ್ರಾಹಕರು ಮಾಡಿದರು. ಸೊ ಈಗಲಾದರೂ KMF ಗ್ರಾಹಕರಿಂದ ಹಗಲು ದರೋಡೆಯನ್ನು ಏನು ಮಾಡ್ತಾ ಇದೆ, ಎಲ್ಲೊಂದು ಕಡೆ ಸರ್ಕಾರವನ್ನು ಮೆಚ್ಚಿಸೋಕೆ ನಾವಿಲ್ಲ ಹೊಸ ಪ್ಯಾಕೆಟನ್ನು ಮಾರುಕಟ್ಟೆಗೆ ಬಿಟ್ಟಿದ್ದೀವಿ, 550 ml ಹಾಗೆಯೇ 1050 ml ಇರುವಂತಹ ಸಾಮರ್ಥ್ಯದ ಪ್ಯಾಕೆಟನ್ನು ನಾವು ಮಾರುಕಟ್ಟೆಗೆ ಬಿಟ್ಟಿದ್ದೀವಿ ಅಂತೇಳಿ CM ಹತ್ರ ಮಾಹಿತಿಯನ್ನು ಕೊಟ್ಟಂತಹ KMFನ ಅಧಿಕಾರಿಗಳು ಗ್ರಾಹಕರಿಗೆ ಕೇವಲ ಹಿಂದಿನ ಪ್ರಮಾಣದಲ್ಲೇ ಹಾಲನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದೆ. ಅದು ಕೂಡ ಹೊಸ ದರವನ್ನು ಗ್ರಾಹಕರಿಂದ ಪಡೆಯುವುದರ ಮೂಲಕ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ನೀವು ಕೂಡ ಹಳೆ ಹಾಲಿನ ಪ್ರಮಾಣವನ್ನು ಪಡೆದು ಹೊಸ ದರವನ್ನು ಕೊಟ್ಟು ಹಾಲನ್ನು ಖರೀದಿ ಮಾಡಿದ್ದೀನಿ ಅನ್ನುವಂಥದ್ದು ಆಗಿದ್ದರೆ ನಿಜವಾಗ್ಲೂ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಮಾಡಿ. ಇನ್ನಾದರೂ KMF ಈ ಯಾವ ರೀತಿಯಾಗಿ ಹಗಲು ದರೋಡೆಯನ್ನು ಮಾಡ್ತಾಯಿದೆ ಅದಕ್ಕೆ ಬ್ರೇಕ್ ಹಾಕುವಂಥ ಕೆಲಸವನ್ನು ಮಾಡಲೇಬೇಕಾಗತ್ತೆ. ಇಲ್ಲ ಅಂತಂದರೆ ಗ್ಯಾರಂಟಿಗೋಸ್ಕರ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಂತಹ ಸರ್ಕಾರ ಪೆಟ್ರೋಲ್ ಬೆಲೆ ಆಯಿತು, ಡೀಸೆಲ್ ಬೆಲೆ ಆಯಿತು, ಇದೀಗ ಹಾಲಿನ ದರವನ್ನು ಕೂಡ ಹೆಚ್ಚಳ ಮಾಡಿ ಎಲ್ಲೋ ಒಂದು ಕಡೆ ಗ್ರಾಹಕರನ್ನು ಅಥವಾ ರಾಜ್ಯದ ಜನತೆಯನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ಗ್ರಾಹಕರೇ, ನೀವು ಕೂಡ ಹಳೆಯ ಹಾಲಿನ ದರವನ್ನು ಕೊಡದೆ ಹೊಸ ಹಾಲಿನ ದರವನ್ನು ಕೊಟ್ಟು ಹಳೆ ಪ್ಯಾಕೆಟ್ ಅಂದರೆ 500 mlಗೆ 24 ರೂಪಾಯಿ, ಅಂದರೆ ನಾನು ಹೇಳ್ತಾ ಇರುವಂಥದ್ದು ಹಳೆ ದರ 550 ml ಇರುತ್ತೆ ಅಂತ ಏನು ಹೇಳಿತ್ತು ಅದು ಕೇವಲ 500 ml, 1050 ml ಇರಬೇಕಾದಂಥ ಜಾಗದಲ್ಲಿ ಕೇವಲ 1000 ml ನೀವು ಪರ್ಚೇಸನ್ನು ಮಾಡಿ ಅದಕ್ಕೆ ಹೊಸ ದರವನ್ನು ನೀವು ಕೂಡ ಕೊಟ್ಟಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಮಾಹಿತಿಯನ್ನು ನೀಡಿ. ಧನ್ಯವಾದಗಳು.